ಮೇಡಮ್ ನೀವು ಪ್ರೆಸ್ ಮೀಟಿಗೆ ಬನ್ನಿ, ನಾವು ಹೇಳ್ತೀವಿ ಅಂತ ಹೇಳಿದ್ರು. ಸೊ ಸ್ಪೆಷಲ್ ಗೆಸ್ಟ್ ಬಂದಿದ್ದಾರೆ ಅಂತ ಹೇಳ್ಬೋದು. ನಮ್ಮ ಹೆಣ್ಮಕ್ಳುಗಳು ಬಂದಿದ್ದಾರೆ, ಮಹಿಳಾ ಮಣಿಯರು. ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದೀನಿ. ಅವ್ರ ಕೈಯಲ್ಲೇ ಇವತ್ತು ಸಾಂಗ್ ಲಾಂಚ್ ಎಕ್ಸ್ಕ್ಲೂಸಿವ್ ಆಗಿ ಮಾಡಿಸ್ತಾ ಇದೀವಿ ನಾವು. ಬನ್ನಿ ಮೇಡಮ್, ಬನ್ನಿ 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 ಬನ್ನಿ. ಬನ್ನಿ, ಹಿಂದೆ ಕೂತಿರೋರು ಇಬ್ರು ಬನ್ನಿ ಮೇಡಮ್, ಬನ್ನಿ. ಜಸ್ಟ್ ಈಗ ನಾ ಹೇಳ್ತೀನಿ ಯಾಕೆ ಇವ್ರುಗಳ ಕೈಲೇ ಈ ಸಾಂಗ್ ರಿಲೀಸ್ ಆಗ್ತದೆ ಅನ್ನೋದು ಆಮೇಲೆ ಗೊತ್ತಾಗ್ತಾ ಹೋಗತ್ತೆ. ಅದಕ್ಕೂ ಮುಂಚೆ ನಿಮ್ಮನ್ನೆಲ್ಲ ಮಾತಾಡಿಸ್ತೀನಿ, ಆದ್ರೆ ಸದ್ಯಕ್ಕೆ ಹಾಡ್ ನೋಡ್ಕೊ ಬರ್ಬೇಕು ನಾವು. ಹಂಗಾಗಿ ಇಡೀ ತಂಡಕ್ಕೆ ನೀವು ವಿಶ್ ಮಾಡಿ ನಿಮ್ ಸ್ಟೈಲ್ ಅಲ್ಲಿ ಸಾಂಗ್ ಲಾಂಚ್ ಅಂತ ಹೇಳಿದ್ರೆ ಹಾಡ್ ಲಾಂಚ್ ಆಗತ್ತೆ. ಹಾಡ್ ನೋಡ್ಕೊಂಡು ವಾಪಸ್ ಬಂದ್ಮೇಲೆ ಮಾತ್ ಮುಂದುವರ್ಸೋಣ.
ಎಲ್ಲರಿಗೂ ನಮಸ್ಕಾರ. ಇವತ್ತೇನು Kaalapatthar ಅಂತ ಸಿನಿಮಾ, ನಮ್ಮ ಕನ್ನಡ ಸಿನಿಮಾ ಇವತ್ತು ಸಾಂಗ್ ಲಾಂಚ್ ಮಾಡಕ್ಕೆ ಅಂತ ನಾವೆಲ್ಲರನ್ನೂ ನಮ್ಮನ್ನ ವೇದಿಕೆ ಮೇಲೆ ನಿಲ್ಸಿದ್ದಾರೆ. ನಾವೆಲ್ಲ ಮನೇಲಿ ಅಡಿಗೆ ಮಾಡ್ಕೊಂಡು ಇರುವಂತ ಹೆಣ್ಮಕ್ಳು ಇವತ್ತು ನಮ್ಮನ್ನ ಎಲ್ಲರೂ ಸ್ಟೇಜ್ ಮೇಲೆ ನಿಲ್ಸಿ Kaalapatthar ಸಾಂಗ್ನ ರಿಲೀಸ್ಗೋಸ್ಕರ ನಿಲ್ಸಿದ್ದಾರೆ ಅನ್ನೋದು ತುಂಬಾ ಖುಷಿ ಆಗ್ತಾ ಇದೆ ನಮ್ಗೆಲ್ಲ. ಯಾಕೆಂದ್ರೆ ಲವ್ ಸೀನು, ಲವ್ದು ಸಿನಿಮಾ ತೆಗಿತಾರೆ, ಮತ್ತೆ ಫೈಟ್ ಸಿನಿಮಾ ತೆಗಿತಾರೆ.
ಅದ್ ಸಾಂಗ್ ನೋಡ್ಕೊಂಡು ವಾಪಸ್ ಬಂದ್ಮೇಲೆ ಮಾತಾಡಿಸ್ತೀನಿ ನಾನು.
ಓಕೆ, ಸಾರಿ, ಸಾಂಗ್ ಲಾಂಚ್ ಮಾಡೋಣ ಮ್ಯಾಮ್.
ಈಗ ಸಾಂಗ್ ಲಾಂಚ್ ಮಾಡ್ಸೋಣ ಫಸ್ಟ್. ಓಕೆ, ಬೆಸ್ಟ್ ವಿಶಸ್ ಹೇಳಿ ಹೇಳಿ.
ಓಕೆ, ಇಲ್ಲಿ ಈ ತಂಡಕ್ಕೆ ಯಾರು Kaalapatthar ತಂಡದಲ್ಲಿ ವರ್ಕ್ ಮಾಡಿದಾರೋ ಅವ್ರಿಗೆಲ್ಲ ಜಯ ಆಗ್ಲಿ ಅಂತ ನಾನು ಹಾರೈಸ್ತೀನಿ.
ನನಗೆ ಒಂದು ಟಾಸ್ಕ್ ಅನಿಸ್ತು, ಒಂದು ಏನಿದು ಚಾಲೆಂಜಿಂಗ್ ಈ ಸಾಂಗು, ಸಾಂಗಲ್ಲೇ ಬಾಣ್ಲಿ ಸೌಟು ಈ ತರದೆಲ್ಲ ಇದೆ. ಆಮೇಲೆ ಇದು ನಿಮ್ಗೆ ಏನಿದ್ರು ಇವಾಗ ನಿಮ್ಗೆ ಲಿರಿಕಲ್ ವಿಡಿಯೋ ತೋರಿಸಿರೋ ಸುಮ್ಮನೆ ಅಷ್ಟೇ, ಬಾಣ್ಲಿ ಎಲ್ಲ ತಿರುಗಿಸಿದ್ದಾರೆ,
ನಮ್ ವಿಕ್ಕಿ ಬಾಣ್ಲಿ
ಬಾಣ್ಲಿ ತಿರುಗಿಸಿದ್ದಾರೆ, ಲೈಟ್ರು ಗ್ಯಾಸ್ ಲೈಟ್ರು ತಿರುಗಿಸಿದ್ದಾರೆ.
ಆದ್ರೆ ಯಾವ ಹೆಣ್ಮಕ್ಳು ಚಪಾತಿ ಹಿಟ್ನ ಹಂಗ್ ಕಲಿಸ್ತಾರೆ ಅಂತ ಗೊತ್ತಾಗ್ಲಿಲ್ಲ ನನಗೆ. ಫ್ರಸ್ಟ್ರೇಷನ್ ತೋರಿಸ್ದಂಗಿತ್ತು ಅದು ಹಿಟ್ಟಿನ ಮೇಲೆ.
ಅದೇನಂದ್ರೆ ರೆಗ್ಯುಲರ್ ಆಗಿ ಹಿಟ್ಟು ಕಲ್ಸೋದಿದೆಯಲ್ಲ, ಅದ್ ಬೋರಿಂಗ್ ಅವ್ರಿಗೆ, ಓಕೆನಾ? ಮಿಲಿಟರಿ ಮ್ಯಾನ್ ಅಲ್ವಾ, ವಿತ್ ಬಾಕ್ಸಿಂಗು ಗೋಧಿ ಹಿಟ್ಟು ಕಲ್ಸೋದು ಎರಡು ಮಿಕ್ಸ್ ಮಾಡಿ ಮಾಡಿದ್ದಾರೆ.
ಓಕೆ, ಹಂಗೆಲ್ಲ ವಿಷಯ. ಈಗ ನೀವ್ ಯಾರನ್ನಾರು ಕರಿತೀರಾ ಇದನ್ನ ಟ್ರೈ ಮಾಡೋದಕ್ಕೆ?
ಹೌದು. ನಮ್ಮ ಅಣ್ಣ ಬನ್ನಿ ಅಣ್ಣ, ಅಣ್ಣ ಬನ್ನಿ ಅಣ್ಣ.
ಅನೂಪ್ ಸರ್ ಈಗ, ಅನೂಪ್ ಸರ್ ಈಗ ಅಷ್ಟೇ ಬೇಡ, ಅನೂಪ್ ಸರ್ನೇ ಕರೆದ್ಬಿಡೋಣ.
ಅನು ಸರ್ ಬಂದ್ರು,
ಮ್ಯೂಸಿಕ್ ಸಕ್ಕದಾಗ್ ಮಾಡಿದ್ದಾರೆ. ಹಂಗೆ ಹಂಗೆ ಸ್ಟೇಜ್ ಮೇಲೆ ನಾ ವೇಟ್ ಮಾಡ್ತಿದ್ದೆ ಯಾರನ್ನ ಕರೆಯೋದು ಅಂತ.
ಮ್ಯೂಸಿಕ್ ಡೈರೆಕ್ಟರ್ ಬಂದ್ರು.
ಸೌಟ್ ಕೊಡಿ ಅನೂಪ್ ಸರಿಗೆ, ಸೌಟು. ಏನಕ್ಕೆ ಅದೇನೋ ಹಾಡಲ್ಲ ಅವರು ತಿರುಗ್ಸಿದ್ದಾರೆ ಸರ್. ಹಾ, ಹಂಗ ನೀವ್ ಒಂದ್ಸಲ ತಿರುಗ್ಸಿ ಸರ್.
ಸೌಟ್ ಇಟ್ಕೊಳ್ತೀವಿ ಅಷ್ಟೇ. ಹಲೋ ಹಲೋ, ಹಾ ಕೇಳುತ್ತೆ. ಏ ವಿಕ್ಕಿ ಅವ್ರನ್ನ ಕರಿಬೇಕು
ಬರ್ತಾರೆ.
ಸುಮ್ನೆ ನಾನು.
ನಿಮ್ದು ಬೈಟ್ಸ್ ನೋಡಿದ್ವಿ, ತುಂಬಾ ಚೆನ್ನಾಗಿದೆ, ಒಳ್ಳೆ ಸಾಂಗು. ನಾನು
ಅದೇ
Vicky sir double entry.
hello Hello,
ಅಲ್ಲ,
Vicky sir
ಅಂದ್ರೆ ನಾನ್ ಇಷ್ಟೊತ್ತು ಸಾಂಗ್ ಮ್ಯೂಸಿಕ್ ಮಾಡಿರೋರು ಬರ್ದಿರೋರು ಇಬ್ರು ಕಾರ್ಯಕ್ರಮಕ್ಕೆ ಕಾರಣಾಂತರಗಳಿಂದ ಬರ್ತಾ ಇಲ್ಲ. ಅದಕ್ಕೆ ಅವ್ರು ಬೈಟ್ ನೋಡೋಣ ಅಂದ್ರೆ ನೀವ್ ಹಿಂಗೆ ಸುಮ್ನೆ ನಾರ್ಮಲ್ ಆಗಿ ನಡ್ಕೊ ಬರ್ತಾ ಇದ್ದಾರೆ.
ಆ ವಿಕ್ಕಿ ಅವ್ರಿಗೆ ಒಂದು ಸರ್ಪ್ರೈಸ್ ಇರ್ಲಿ ಅನ್ಬಿಟ್ಟು
ಅಲ್ಲ, 2.0 ವರ್ಷನ್ ಅಲ್ವಾ ಮೇಡಮ್? ನೀವೇ?
ಬನ್ನಿ.
ಓ ಬನ್ನಿ ಬನ್ನಿ, ಅವ್ರ ಕೈಲಿ.
ಈಗ ಅವ್ರ ಕೈಯಲ್ಲಿ ಅಡಿಗೆ ಮಾಡ್ಸೋದಲ್ಲ.
ಹಾ ಇಲ್ಲಿ ಬನ್ನಿ ಮೇಡಮ್ ಮಧ್ಯ.
ಏನ್ ಮಾಡ್ತಾ ಇದ್ದೀರಾ?
ಹಾ sir, first Anoop sir,
ಹಾ ಹೇಳಿ ಮೇಡಮ್. ವಿಕ್ಕಿ ಅವ್ರದ್ದು ಐಡಿಯಾ, ಅವ್ರನ್ನ ಫಾಲೋ ಮಾಡಿದ್ದೀನಿ ಅಷ್ಟೇ. ಯೂಶಲಿ ಏನಾಗುತ್ತೆ, ನಾವು ಮ್ಯೂಸಿಕ್ ಮಾಡ್ಬೇಕಾದ್ರೆ ಕಂಪೋಸಿಂಗ್ ಸೆಷನ್ ಅಲ್ಲೆಲ್ಲ ಅಂದ್ರೆ ಮೊದ್ಲು ಡೈರೆಕ್ಟರ್ ನಮ್ ಜೊತೆ ಟ್ರಾವೆಲ್ ಮಾಡೋರು. ಇವಾಗ ಹೆಂಗಾಗುತ್ತೆ ಅಂದ್ರೆ, ನಾವು ಟ್ಯೂನ್ ಎಲ್ಲ ರೆಡಿ ಮಾಡಿದ್ಮೇಲೆ ಅವ್ರು ಬಂದ್ ಕೇಳ್ತಾರೆ, ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತಾರೆ. ಬಟ್ ಈ ಸಿನಿಮಾದಲ್ಲಿ ಏನಾಗಿದೆ ಅಂದ್ರೆ, ಅವರು ನಾನು ಫಸ್ಟ್ ಒಂದ್ ಏನೋ ಒಂದ್ ನೋಟ್ ನಾನು ಅಥವಾ ಸಾ ಪಾ ಎಲ್ ಅವ್ರ ಪಕ್ಕದಲ್ಲೇ ಇದ್ದಾರೆ. ಒಂದು ಈ ಸಿನಿಮಾದಲ್ಲಿ ಒಂದ್ ಬೆಲ್ ಹಾಕಿದೀನಿ ಅಂದ್ರೂ ಅವ್ರ ಪಕ್ಕದಲ್ಲೇ ಕೂತು, ಇಲ್ಲ ನನ್ಗೆ ಇದ್ ಬೇಕು ಬೇಡ, ಒಂದೊಂದ್ ಟೋನ್ ಕೂಡ ಅವ್ರದ್ದೇ ಸೆಲೆಕ್ಷನ್ ಇದ್ರಲ್ಲಿ ವಿಕ್ಕಿ. ಅಂದ್ರೆ ಅವ್ರ ಮ್ಯೂಸಿಕ್ ಟೇಸ್ಟ್ ಆ ತರ ಇದೆ. ಒಂದೊಂದು all credit goes to Vicky Varun.
all credit goes to ಅಂತ.
ಇದು ಇನ್ನೊಂದು ಸೀಕ್ರೆಟ್ ಇದೆ, ನಾನು ಕೊರಿಯೋಗ್ರಾಫ್ ಮಾಡ್ಬೇಕಾದ್ರೆ ಅನ್ಕೊಂಡಿದ್ದು.
ಒಂದ್ ನಿಮಿಷ ಅಮ್ಮ, ಎಲ್ರಿಗೂ ಧನ್ಯವಾದಗಳು. Thank you so much. ನಿಮ್ಗಳ ಕೈಲಿ ಹಾಡು ಲಾಂಚ್ ಮಾಡ್ಸಿರೋದು ಒಂಥರ ವಿಶೇಷವಾದ ಕಳೆ ಬಂದಿದೆ ಹಾಡಿಗೆ. Thank you.
Sir Anoop sir, ಏನ್ ಸರ್ ಇದು ತರಕಾರಿ ಕಟ್ ಮಾಡ್ಬೇಕಾದ್ರೆ ಟಕ್ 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 ಅಂತ ಮ್ಯೂಸಿಕ್ ಬರ್ತಾ ಇರುತ್ತಲ್ಲ, ಅದನ್ನ ಮೈಂಡ್ ಅಲ್ಲಿ ಇಟ್ಕೊಂಡೆ ರಿದಮ್ ಸೇಮ್ ಟೆಂಪೋ ಹೋಗ್ತಾ ಇರುತ್ತೆ. ನಾನು ಅದೇ ಕೇಳ್ದೆ ವಿಕ್ಕಿ ಸರ್ನ, ಸರ್ ಇದು ಪಕ್ಕಾ ಅವ್ರ ಮೈಂಡ್ ಅಲ್ಲಿ ಅದನ್ನೇ ಇಟ್ಕೊಂಡಿದ್ದಾರೆ, ಅದನ್ನ ಇಟ್ಕೊಂಡೇ ಮಾಡಿರೋದ್ರಿಂದ ನಾವು ಎಷ್ಟು ಶಾರ್ಟ್ ತೆಗಿತಾ ಇದ್ದೋ ಪ್ರಾಪರ್ ಆಗಿ ಸಿಂಕ್ ಆಗ್ತಾ ಇತ್ತು. ಒಂದು ಶಾರ್ಟು ವಿಕ್ಕಿ ಸರ್ ತರಕಾರಿ ಕಟ್ ಮಾಡ್ತಾ ಇರ್ತಾರೆ, ಅವ್ರು ಕ್ಯಾಮ್ರಾ ಕಡೆ ನೋಡ್ತಾ ಇರ್ತಾರೆ, ಈಗ ಕಟ್ ಮಾಡ್ತಾ ಇರ್ತಾರೆ. ನಾನು ಅದು ಹೇಳಿದ್ದೆ, ಸರ್ ಯೂಶಲಿ ಮನೇಲಿ ಲೇಡೀಸ್ ಇರ್ತಾರಲ್ಲ, ತರಕಾರಿ ಕಟ್ ಮಾಡ್ತಾ ಇರ್ತಾರೆ, ಜೊತೆಗೆ ಬೇರೆ ಇನ್ನೊಂದು ಮಾತಾಡ್ತಾ ಇರ್ತಾರೆ, ಟಾಸ್ಕ್ ಬೇರೆ ಇರುತ್ತೆ, ಇನ್ನೊಂದು ಮಕ್ಕಳನ್ನ ರೆಡಿ ಮಾಡ್ತಾ ಇರ್ತಾರೆ. ಇದನ್ನ ನಾವು ಮಾಡ್ಬೇಕಂದಾಗ ಅವ್ರ ಎಷ್ಟ್ ಕಷ್ಟ ಇರುತ್ತೆ ಅದನ್ನ ನಾವ್ ಇಲ್ಲಿ ತೋರ್ಸ್ಬೇಕು ಸರ್ ಅಂತ ಹೇಳ್ಬಿಟ್ಟು ಮಾಡಿದಿಕ್ಕೆ ಅವರು ಅಷ್ಟೇನೆ ತರಕಾರಿ ಕಟ್ ಮಾಡ್ತಾ ಇರ್ತಾರೆ, ಕ್ಯಾಮ್ರಾ ನೋಡ್ತಾ ಇರ್ತಾರೆ, ಒಂಚೂರು ಮಿಸ್ ಆಗಿದ್ರು ಕೈಗೆ ಹಾಕೋಬಿಟ್ರು. ಬಟ್ ತುಂಬಾ ಚೆನ್ನಾಗಿ ಮಾಡಿದ್ರು. ಅಲ್ಲಿ ಆಕ್ಚುಲಿ ಯೂಶಲಿ ಡ್ಯಾನ್ಸ್ ಮಾಡ್ದಾಗ ಕ್ಲಾಪ್ಸ್ ಹೊಡಿತಾರಲ್ಲ, ಇಲ್ಲಿ ಅವರು ಕಟ್ ಮಾಡಿ ಪ್ಲೇಟಿಂಗ್ ತಳ್ತಾರೆ, ಮತ್ತೆ ಬೇರೆ ಇನ್ನೊಂದು ಬರುತ್ತೆ ಕಟ್ ಮಾಡಿ, ಆದ್ರೆ ಕ್ಯಾಮ್ರಾನೇ ನೋಡ್ತಾ ಇರ್ತಾರೆ, ಈ ಕಡೆ ನೋಡೋದೇ ಇಲ್ಲ. ಅಲ್ಲೆಲ್ಲರೂ ಕ್ಲಾಪ್ಸ್ ಮಾಡಿದ್ರು.
ಅವ್ರು ಒಳ್ಳೆ ತುಂಬಾ ಚೆನ್ನಾಗಿ ಅಡುಗೆ ಮಾಡ್ತಾರೆ ವಿಕ್ಕಿ ಅವ್ರನ್ನ ಆಕ್ಚುಲಿ.
ಈ ತರ ಎಲ್ಲ ಪ್ರತಿಭೆ ಇದೆ ಅಂತ ಗೊತ್ತಾಗ ಅದಕ್ಕೆ ಸರ್ ಎಷ್ಟ್ ದಿನ ಏನ್ ಚೆನ್ನಾಗ್ ಮಾಡ್ತಾರೆ?
ಇಲ್ಲ ನಿಜವಾಗ್ಲೂ ಜೋಕಲ್ಲ, ತುಂಬಾ ಚೆನ್ನಾಗಿ ಅಡುಗೆ ಮಾಡ್ತಾರೆ. ನಾವು ಕಂಪೋಸಿಂಗ್ ಸೆಷನ್ ಅಲ್ಲಿ ಇದ್ದಾಗ ತುಂಬಾ ಅಡುಗೆ ಮಾಡಿದ್ದಾರೆ. ಒಂದ್ಸಲಿ ಏನು ಸಾಂಬಾರ್ ಮಾಡ್ಕೊಟ್ಟಿದ್ದಾರೆ ನನ್ಗೆ. ನನ್ನ ವೈಫ್ ಮನೇಲಿ ಇಲ್ದಲೇ ಇರ್ಬೇಕಾದ್ರೆ ಮನೇಲೆ ಸ್ಟುಡಿಯೋ ಅಲ್ವಾ, ಫುಲ್ ಅಡ್ಗೆ ಎಲ್ಲ ಇವ್ರದ್ದು.
ಅಲ್ಲ, ಸಾಂಬಾರೆಲ್ಲ ಬರುತ್ತೆ ಅಂದ್ರೆ ಅಡಿಗೆ ಬರುತ್ತೆ ಅಂತಾನೆ.
ಓ,
because ಈ ಅನ್ನಕ್ಕಿಟ್ರು ಅಥವಾ ಏನೋ ಮಾಡಿ.
ಆಮೇಲೆ ದಾಲ್ ಕಿಚಡಿ ಮಾಡ್ಕೊಟ್ಟಿದ್ರು ಒಂದ್ಸಲಿ, ಆಮೇಲೆ ಜೀರಾ ರೈಸ್ ಒಂದ್ಸಲಿ.
ಅದಕ್ಕೆ ಪ್ರಾಕ್ಟೀಸ್ ಎಷ್ಟ್ ದಿನ ತಗೊಂಡ್ರು ಧನುಷ?
ನಮ್ ಜೊತೆ ಅವ್ರು 1 ವೀಕ್ ಜೊತೆಗೆ ಪ್ರಾಕ್ಟೀಸ್ ಮಾಡಿದ್ರು. ಯಾಕಂದ್ರೆ ಎವ್ರಿ ಬಿಟ್ಟು ನಾವು ಅಲ್ಲಿ ಕಂಪೋಸ್ ಮಾಡಿ ಸ್ಪಾಟ್ ಅಲ್ಲೇ ಕಂಪೋಸ್ ಮಾಡಿ ಸ್ಪಾಟ್ ಅಲ್ಲೇ ಪ್ರಾಕ್ಟೀಸ್ ಮಾಡ್ತಾ ಇರೋದ್ರಿಂದ ಅದವ್ರು ಕರೆಕ್ಟಾಗಿ ಮ್ಯಾಚ್ ಆಗ್ತಾ ಇದೆಯಾ ಅಲ್ಲ ಚೇಂಜ್ ಮಾಡ್ಬೇಕಾ ಆ ತರದೇ ಮಾಡಿ ತುಂಬಾ ಟ್ರೈ ಮಾಡಿದ್ರು. ನನ್ಗೊಂದು ಆಸೆ, ಧನ್ಯ ಮೇಡಮ್ ಆಕ್ಚುಲಿ ಈ ತರ ಹೆಂಗ್ ಟ್ರೈ ಮಾಡ್ತಾರೆ ಒಂದ್ಸತಿ ಟ್ರೈ ಮಾಡ್ಬೇಕು, ಬನ್ನಿ ಪ್ಲೀಸ್.
ಕಡಿಯನ ನಿಮ್ಮ ಹತ್ರ ಇದೆಯಲ್ಲ ಪುಟಾಣಿ ಸೌಟು, ಅದೇನಂತಾರ ಅದು?
ಹಾ ಎಸ್,
ರಸಮ್ ಹಾಕದ?
ರಸಂ ಸರ್
ಕೀ ಇಲ್ಲ, ಕೀ ಆಪ್ಷನ್ ಇಲ್ಲ.
ಇವ್ರ ಕೈಗೆ ಏನೋ ಹಾಕೊಂಡಿದಾರೆ ಮೇಡಮ್ ಇವ್ರು, ಕೈಯಲ್ಲಿ ಏನೋ ರಬ್ಬರ್ ಬ್ಯಾಂಡ್ ಹಾಕೊಂಡು ಹಿಂಗ ಹಂಗ್ ತಿರುಗ್ಸೋದು.
ನನಗೂ ಅದೇ ಡೌಟ್ ಅನೂಪ್ ಸರ್, ಕರೆಕ್ಟ್, ನನಗೂ ಅದೇ ಡೌಟ್.
ಟ್ರೈ ಮಾಡಿ ನೋಡಿ.
ಅವ್ರಿಗೆ ತೋರಿಸಿ ಒಂದ್ಸಲ.
ಹಾ ಎಸ್
ಹಾ ಹಾ, ಮುಖ ಮುಖ ನಿಧಾನ.
ಓಕೆ, ಹಾ ಎಸ್, ಹಾ ಎಸ್ ಬಂತು.
ಹಿಂಗೆ
ಏಯ್,
ಈಗ ಅವ್ರು ಹೇಳ್ಬೇಕು ರಬ್ಬರ್ ಬ್ಯಾಂಡ್ ರಿಯಲ್. ಆ ಬಂತು.
ಅನೂಪ್ ಸರ್
ಎಲ್ಲಾರು ಅಷ್ಟೇ, ಲೇಡೀಸು ಆಕ್ಚುಲಿ ಎಲ್ಲಾರು ಟ್ರೈ ಮಾಡ್ಬೋದು.
ನಾ ಒಂದಿನ ಸೌಟೆ ಹಿಡ್ದಿಲ್ಲ ಮನೆ, ಒಂದಿನನೂ ಸೌಟ್ ಹಿಡ್ದಿಲ್ಲ ಮನೇಲಿ.
ಇವತ್ತಿನ ಸರಿ.
ಹಾ ಕರೆಕ್ಟ್ ಬಂತು.
ಹಾ,
ಹಿಂಗ್ ಇಟ್ಕೊಂಡ
ಹಿಂಗೆ ಹಿಂಗೆ
ಹಿಂಗ
ಈ ಕಡೆ ಉಲ್ಟಾ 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 ಸರ್ ಉಲ್ಟಾ.
ಇವತ್ ಸೌಟ್ ಹಿಡಿದ್ರು.
ಹಿಂಗ ಹಿಂಗ
ಹಾ
ಅವರೇ ಹೇಳ್ಕೊಡ್ತಾರ ಆಮೇಲೆ.
ಸೂಪರ್. ಇಷ್ಟು ಹಾಡಿನ ವಿಷಯಗಳು ನಮ್ಮ.
ಹಾ ವಿಕ್ಕಿ ಸರ್
ನಾನು ತುಂಬಾ ದಿನ ಆಯ್ತು ಪ್ರಾಕ್ಟೀಸ್ ಮಾಡಿ, ಒಂದ್ ವರ್ಷ ಆಗಿದೆ. ಒಂದ್ ನಿಮಿಷ ತೋರ್ಸಿ. ಹಾ.
ವೆರಿ ಗುಡ್.
ಏನು ಡಿಫ್ರೆಂಟ್ ಆಗಿ ಹೇರ್ ಸ್ಟೈಲ್ ಮಾಡ್ಕೊಂಡೆಲ್ಲ ಬಂದ್ರೆ, ರಿಲೀಸ್ ಹೇರ್ ಸ್ಟೈಲ್ ಆಯ್ತು ವಿಕ್ಕಿ ಅವರೇ.
ನೆಕ್ಸ್ಟ್ ಸಿನಿಮಾ.
ಹೌದು,
ಅದ್ರಲ್ಲಿ ಟ್ರೈ ಮಾಡಿ, ಅವ್ರು ಚಾಲೆಂಜ್ ಕೊಡ್ತಾ ಇದ್ದಾರೆ, ಒಂದೇ ಸಲಕ್ಕೆ ಆಗ್ಬೇಕು.
ಎಸ್ ಶೂಟಿಂಗ್
ಬಟ್ ಶೂಟಿಂಗ್ ಟೈಮಲ್ಲಿ ಒಂದ್ ವೀಕ್ ಪ್ರಾಕ್ಟೀಸ್ ಮಾಡಿದ್ವಿ. ಈಗ ಇದು ಒಂದೊಂದಕ್ಕೆ ಒಂದೊಂದು ಬ್ಯಾಲೆನ್ಸ್ ಮಾಡಬೇಕು. ಒಂದ್ ವೀಕ್ ಕಂಟಿನ್ಯೂ ಮಾಸ್ಟ್ರು ಪ್ರಾಕ್ಟೀಸ್ ಮಾಡಿಸಿದ್ರು.
ಸೌಟು ಇದು ಮಾಸ್ಟರ್ ಪೀಸ್.
ಇನ್ನೇನು ನಾನೇ ಮಾತಾಡ್ಬಿಡ್ಲಾ? ಎಲ್ಲರಿಗೂ ನಮಸ್ಕಾರ. ವಿಷಯ ಏನಂದ್ರೆ, ನಾನು ಈ ಕಾನ್ಸೆಪ್ಟು ನನ್ನ ಸಿನಿಮಾದಲ್ಲಿ ಯಾಕೆ ಅಡಾಪ್ಟ್ ಮಾಡಿದೆ ಅಂದ್ರೆ, ನಾವು ಈ ಸಿನಿಮಾದಿಂದ ಊರಿಗೆ ಹೋದಾಗ ನಮ್ಮ ತಾಯಿ ಕೇಳೋರು, ಲವ್ ಎಲ್ಲ ಥರ ಸಾಂಗ್ ಮಾಡ್ತಾರೆ, ನೀನ್ ಬಂದಾಗೆಲ್ಲ ಇಷ್ಟು ಅಡುಗೆ ಮಾಡಿ ಹಾಕ್ತೀನಿ, ಇಷ್ಟು ತಿಂತಿರಲ್ಲ, ನಮ್ಗೊಂದು ಸಾಂಗ್ ಇಲ್ವಾ ಅಂತ. ನಾನು ಯೋಚನೆ ಮಾಡ್ತಾ ಇದ್ದೆ, ನಮ್ಮ ತಾಯಿಗೊಂದು ಡೆಡಿಕೇಟ್ ಮಾಡ್ಬೇಕು ಈ ಸಾಂಗು ಅಂತೇಳಿ. ಈ ಕತೆ ಕರೆಕ್ಟಾಗಿ ಪೂರಕವಾಗಿತ್ತು. ಅವನೊಂದು ಫ್ರಸ್ಟ್ರೇಷನ್ನು, ಅವನ ಖುಷಿ ಅಂದ್ರೆ ಏನೋ ಸಾಧಿಸ್ಬೇಕು ಅಂತ ಎಲ್ಲರೂ ಇರ್ತಾರೆ, ಬಟ್ ಚಾನ್ಸ್ ಇರಲ್ಲ. ಯಾವುದೋ ಒಂದು ಕಲ್ಚರ್ಗೆ ಅಂದ್ರೆ ಮನೇಲಿ ಅಡುಗೆ ಮಾಡ್ಕೊಂಡು ಅವ್ರಿಗೂ ಏನೋ ಲೈಫಲ್ಲಿ ಅಚೀವ್ ಮಾಡಬೇಕು, ನೆಕ್ಸ್ಟ್ ಲೆವೆಲ್ ಹೋಗ್ಬೇಕಂತ ಆಸೆ ಇರುತ್ತೆ. ಬಟ್ ಈ ಜೀವನ ಶೈಲಿಲಿ ಸ್ಟ್ರಕ್ ಆಗಿ ಒಂದೇ ಕಡೆ ಉಳ್ಕೊಂಡು ಅದೇ ಮಾಡಿ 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 ಬೋರ್ ಆಗಿರುತ್ತಲ್ಲ, ಅವ್ರಿಗೂ ಖುಷಿ ಆಗಲಿ, ಅವ್ರಿಗೂ ಒಂದು ಡೆಡಿಕೇಟೆಡ್ ಆಗಲಿ ಅಂತ ಈ ಸಾಂಗ್ ಮಾಡಿದ್ದೀನಿ. ಎಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಬೇರೆ ನಿಮ್ದೇನಿದೆ ಮೇಡಮ್?
ಬೇರೆ ಅಂದ್ರೆ ಈಗ 13ನೇ ತಾರೀಕು ಅಂತ ರಿಲೀಸ್ ಡೇಟ್ ಅನೌನ್ಸ್ ಮಾಡಿದ್ರು. ನಂಗೆ ಈ ತರ ಡೌಟ್ಗಳು ತುಂಬಾ ಬರ್ತಾ ಇರತ್ತೆ. ಒಂದು, ನಿಮ್ಗೆ ಇದು ಮೊದಲ ನಿರ್ದೇಶನ, 1 ಅನ್ನೋ ನಂಬರ್ ಇದೆ, ಇದು ನಿಮ್ಮ ಮೂರನೇ ಸಿನಿಮಾ, 3 ಅನ್ನೋ ನಂಬರ್ ಇದೆ. ಆತರ ಏನಾದ್ರು ಕ್ಯಾಲ್ಕುಲೇಷನ್? ಯಾಕಂದ್ರೆ ಈ ಹಿಂದಿನ ಸಿನಿಮಾಗಳಲ್ಲಿ ಕಾ ಅಕ್ಷರ ಬಂದಿರೋ ತರ ಎಲ್ಲ 3 ಇನ್ನೆರಡು ಈ ತರ ಏನಾದ್ರು ಕ್ಯಾಲ್ಕುಲೇಟ್ ಮಾಡಿದಿರಾ ಹೆಂಗೆ?
ಅಲ್ಲ, ನೀವು ಹೇಳಿದ್ಮೇಲೆ ಈಗ ಐಡಿಯಾ ಬರ್ತಾ ಇದೆ. ನನ್ನ ಮೊದಲನೇ ನಿರ್ದೇಶನ ಅಂದ್ರೆ 1, ಮೂರನೇ ಸಿನಿಮಾ ಹೀರೋ ಆಗಿ 3, ಎರಡೂ ಸೇರಿ 13. ನೀವು ಹೇಳಿದ್ಮೇಲೆ ನನಗೆ ಗೊತ್ತಾಗಿದ್ದಿಲ್ಲ, ನಂಗೆ ಐಡಿಯಾ ಇರ್ಲಿಲ್ಲ.
ಹಾಗೆ ನಂಗೂ
Thank you. ಹಂಗೆ ಅನೂಪ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ, ಈ ಸಾಂಗ್ ಕಂಪೋಸ್ ಮಾಡಕ್ ಮುಂಚೆ ಇವ್ರ ಮನೇಲಿ ಇವ್ರ ವೈಫ್ ಇರ್ಲಿಲ್ಲ. ಅಡ್ಗೆ ಯಾರು ಇಲ್ಲ ರೀ, ಹೋಟೆಲ್ಗೆ ಹೋಗೋಣ ಅಂದ್ರು. ಇರಿ ಸರ್ ಅಂತ ಹೇಳಿ ಅಲ್ಲಿ ಕಟ್ ಮಾಡಿ ಹಾಕ್ತಾ ಅದನ್ನೆಲ್ಲ ನೋಡ್ತಾ ಇದ್ವು. ಅವಾಗ ಒಂದು ಇರಿಟೇಷನ್, ಹೆಂಗ್ರು ಇದನ್ನ ಡೈಲಿ ಮಾಡ್ತಾರೆ, ಇದೊಂದೇ ಕೆಲ್ಸನ ಪಾಪ ಅಂತ ಹೇಳ್ಬೇಕಾದ್ರೆ ಅನ್ನಿಸ್ತು, ಸಾರ್ ಬಾಣ್ಲಿ ಸ್ಟವ್ ಬೆಂಕಿ ಹಚ್ಚು ಅಂತ. ಫಸ್ಟ್ ಲೈನು ಇವ್ರ ಮನೆ ಕಿಚನ್ ಅಲ್ಲಿ ಆಕ್ಚುಲಿ ರೆಡಿ ಮಾಡಿದ್ದು. ಒಳಗಡೆ ಹೋಗಿ ಮುಂದಿನ ಲೈನು ಎಲ್ಲ ನಮ್ಮ ಪ್ರಮೋದನ್ ಕರೆಸಿ ಆಮೇಲೆ ಮಾಡಿದ್ದು. Thank you Anoop sir. ತುಂಬಾ ಚೆನ್ನಾಗಿ ಅನೂಪ್ ಸರ್ ಕೆರಿಯರ್ ಅಲ್ಲಿ ಇಷ್ಟು ಸ್ಪೀಡ್ ಇರೋದು ಸಾಂಗ್ ಇದೆ ಅನ್ಸುತ್ತೆ. ಅವ್ರು ತುಂಬಾ ಮೆಲೋಡಿಗೆ ಒತ್ತು ಕೊಡೋರು.
ಅದೇ ನಾನು ಹೇಳ್ದೆ ಅವಾಗ್ಲೇ, ಲೇಡೀಸ್ ತರಕಾರಿ ಹೆಚ್ಚೋದಿದೆಯಲ್ಲ, ಆ ಸ್ಪೀಡ್ ಇದೆಯಲ್ಲ, ಅದೇ ಸ್ಪೀಡಲ್ಲೇ ಸಾಂಗ್ ಮಾಡಿರೋದು.
ಹೌದೌದು, ಅದೇ ಸ್ಪೀಡಲ್ಲಿ ಮಾಡಿದ್ರೆ. Thank you sir. ಹಂಗೆ ಧನು ಮಾಸ್ಟರ್ thank you. ನನಗೆ ಡ್ಯಾನ್ಸ್ ದೇವರಾಣೆ ಬರಲ್ಲ, ಏನೋ ಕಷ್ಟಪಟ್ಟು ಏನೋ ಮಾಡಿದ್ದೀನಿ ಅಂದ್ರೆ ಅದಕ್ಕೆ ಧನು ಮಾಸ್ಟರ್ ಕಾರಣ. ಸರಿ, ಇವರು ಡ್ಯಾನ್ಸು ಕರೆಕ್ಟಾಗಿ ಮಾಡ್ತಾ ಇಲ್ಲ, ನೀನು ಮಾಡ್ತೀನಿ ಇರು ಅಂತ ತಲೆ ಕೆಳಗೆ ಕಾಲ್ ಮೇಲಿತ್ತು ಅಂತ ಟಾಸ್ಕ್ ಕೊಟ್ಬಿಟ್ಟಿದ್ರು. ಅದು ಮಾಡೋವರೆಗೆ ಸಿಕ್ಕಾಪಟ್ಟೆ thanks master, ಚೆನ್ನಾಗಿ ಮಾಡ್ಸಿದ್ರಿ last shot. Thank you master. ಹಂಗೆ ಧನ್ಯ ಅವ್ರಿಗೆ ಸಾರಿ ಕೇಳ್ತೀನಿ, ಸಾಂಗಲ್ಲಿ ನೀವು ಇರಲ್ಲ.
ಆಕ್ಚುಲಿ ಕುಕಿಂಗ್ ಸಾಂಗು ನಾಯಕಿ ಇರ್ತಾರಂತ ನಾವ್ ಅನ್ಕೊಂಡಿಲ್ಲ.
ಆದ್ರೆ ಧನ್ಯ ಇಲ್ಲ ಇಲ್ಲ, ಅವ್ರು ಇಡೀ ಸಿನಿಮಾದಲ್ಲಿ ಅವರೊಂದು ಕುಕ್ಕಿಂಗ್ ಮಾಡೋ ಸೀನ್ ಇದೆ. ಬಟ್ ನಾನು ಆ ಸಿನಿಮಾದಲ್ಲಿ ಇದೊಂದೇ ಸಾಂಗಲ್ಲಿ ಕುಕ್ ಮಾಡೋದು.
ಅವರಿಗೆ ಕೇಳೋಣ ಈ ಹಾಡ್ ಹೆಂಗ ಅನಿಸ್ತು, ನೀವಿಲ್ಲ ಆದ್ರೂ ಈ ಹಾಡ್ ಹೆಂಗ ಅನಿಸ್ತು ನಿಮ್ಗೆ?
I think viral ಆಗೋ ಎಲ್ಲಾ ಕ್ವಾಲಿಟೀಸ್ ಈ ಒಂದು ಹಾಡಲ್ಲಿದೆ ಅಂತ ಹೇಳ್ಬೇಕು.
ಸೊ ಅನೂಪ್ ಅವರು ತುಂಬಾ ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ, ಪ್ರಮೋದ್ ಅವರು ಬ್ಯೂಟಿಫುಲ್ ಲಿರಿಕ್ಸ್ ಕೊಟ್ಟಿದ್ದಾರೆ. ನಮ್ಮನೇಲಿರೋ ಎಲ್ಲ ಹೆಣ್ಮಕ್ಳಿಗೂ ಅಪೀಲ್ ಆಗುವಂತ ಹಾಡು. ಸೊ ಇದಕ್ಕೆ ಒಂದು ಕುಕ್ಕಿಂಗ್ ಮಾಡ್ತಾನೆ ರೀಲ್ಸ್ ಮಾಡ್ಲಿ ಎಲ್ರು ಅಂತ ನಾ ಹೇಳಕ್ ಇಷ್ಟಪಡ್ತೀನಿ.
ಓ, ನಂಗ್ ಗೊತ್ತು ನೀವು ಮನೆಗೆ ಹೋಗಿ ಇವತ್ತು ಟ್ರೈ ಮಾಡ್ತೀರಾ ಆ ಟಾಸ್ಕ್ ಅಂತ.
ನಾನಂತೂ ಕುಕ್ಕಿಂಗ್ ಮಾಡಲ್ಲ, ಬಟ್ ಹಾಡಂತೂ ಕೇಳ್ತೀನಿ.
ಹಾಡಲ್ಲ, ಈ ತರ ತಿರುಗ್ಸಕ್ ಟ್ರೈ ಮಾಡ್ತೀರಾ ಅಂತ.
ನಿಮ್ ಮನೇಲಿ ಯಾರಿಗೆ ಡೆಡಿಕೇಟ್ ಮಾಡ್ತೀರಾ ಈ ಸಾಂಗ್?
ನಮ್ಮ ಮನೇಲಿ ನಮ್ಗೆ ಪ್ರತಿದಿನ ಊಟ I mean ready ಮಾಡೋರು, ಅಡಿಗೆ ರೆಡಿ ಮಾಡೋರು ಲಕ್ಷ್ಮಮ್ಮ ಅಂತ ಬರ್ತಾರೆ.
ಅಡ್ಗೆ.
ಅವ್ರಿಗೆ ನಾ ಈ ಹಾಡನ್ನ ಡೆಡಿಕೇಟ್ ಮಾಡ್ತೀನಿ.
Super super. ಈ ಸಿನಿಮಾದ ನಿರ್ಮಾಪಕರುಗಳು ಸುರೇಶ್ ಸರ್ ಹಾಗೆ ನಾಗರಾಜ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಹಾಗೆ ವಿಜಯ್ ಪ್ರಕಾಶ್ ಸರ್ಗೆ thanks ಹೇಳ್ಬೇಕು. ಈ ಸಾಂಗ್ ಆಡ್ಬೇಕಾದ್ರೇನೆ ಅವ್ರು ಹೇಳ್ತಾ ಇದ್ರು, ಈ ಸಾಂಗ್ ಒಂಥರ ವಿಚಿತ್ರವಾಗಿ ಹೆಂಗ್ ಹೆಂಗೋ ಐತೆ ರೀ, ಚೆನ್ನಾಗಿ ಓಡ್ಬೋದು ನೋಡಿ ಅಂತ ಹೇಳ್ತಾ ಇದ್ರು. ವಿಜಯ್ ಪ್ರಕಾಶ್ ಸರ್ಗೂ ಇಲ್ಲಿಂದಾನೆ thanks ಹೇಳಕ್ ಇಷ್ಟಪಡ್ತೀನಿ. ಹಂಗೆ ಈಗ ನಮ್ ನಿರ್ಮಾಪಕರು ಅಡಿಗೆ ಬಗ್ಗೆ, ಸೌಟ್ ಬಗ್ಗೆ ಹೆಂಗ್,
ಅಲ್ಲ, ನಿರ್ಮಾಪಕರು ದುಡ್ಡು ಹಾಕಿದ್ದಾರೆ, ಎಲ್ರೂ ಮಾಡಿದ್ರು.
ಈಗ ನಮ್ ಪ್ರೊಡ್ಯೂಸರ್ ಅಡಿಗೆ ಮಾಡೋದ್ ಬರುತ್ತಾ ಇಲ್ವಾ ಅಷ್ಟ್ ಕೇಳೋಣ.
ಅಡುಗೆ ಮಾಡಕ್ ಬರುತ್ತೆ.
ಈಗ ನಮ್ ಪ್ರೊಡ್ಯೂಸರ್ ಅಡಿಗೆ ಮಾಡಕ್ ಬರುತ್ತಂತೆ, ಒಂದು ಫುಡ್ ಐಟಮ್ ಹೇಳಿ ಅದ್ರ ರೆಸಿಪಿ ಹೇಳ್ತಾರೆ.
ಹಾ,
ಸರ್ ಚಿತ್ರಾನ್ನ.
ಯಾವ್ದಾರ ನಾನ್ ವೆಜ್ ಹೇಳಿ, ಯಾವ್ದು ಹೇಳೋಣ.
ಆಯ್ತು ಸರ್, ಹೇಳಿ ಸರ್, ಕಬಾಬ್ ಮಾಡೋದು ಹೆಂಗೆ?
ಹೆಂಗ್ ಅದೇನು ಈಸಿ ಅಲ್ಲ ಮೇಡಮ್ ಅದು.
ಹೆಂಗೆ ಸರ್ ಈಸಿ?
ಯಾವ್ದಾದ್ರು ಬೇರೆದ್ ಕೇಳಿ, ಹುಲಿ ಸಿಂಹ ಆ ತರ ಮಾಡೋದ್ ಕೇಳಿ.
ಏ,
ನೀವು ಕಬಾಬ್ ಅದು
ಹುಲಿ ಸುಮ್ಮ ಎಲ್ಲ ಮಾಡ್ಬಾರ್ದು ಸರ್, ಆಮೇಲೆ ವೈರಲ್ ಆಗ್ಬಿಡುತ್ತೆ. ಆಯ್ತು ಸರ್, ಈಗ ಅದೆಲ್ಲ ಬೇಡ, ಆ ಚಿಕ್ಕದ್ ಇಟ್ಕೊಡಿ. ಚಿಕ್ಕ ಸೌಟ್ ಎಲ್ಲೋಯ್ತು?
ಇಲ್ಲ ಇದೆ.
ಅವ್ರ ಸೌಟಲ್ಲಿ ಹೊಡೆಯೋದು.
ಇಟ್ಕೊಳ್ಳಿ, ಕೊಡಿ ಮೈಕು. ಫಸ್ಟ್ ನಮ್ ಸುರೇಶ್ ಸರೇ ಮಾಡ್ಬೇಕು. ಹಾಡ್ ನೋಡ್ಲಿಲ್ವಾ ಸರ್ ನೀವು? ಹಾ,
ಸರ್ ಹಾಡೇ ನೋಡಿಲ್ಲ ಇನ್ನು.
ನೋಡಿರ್ತಾರೆ ಮೇಡಮ್, ಆಲ್ರೆಡಿ ಸುಮಾರು ಸಲ ನೋಡಿರ್ತಾರೆ. ಅಯ್ಯಯ್ಯ, ಇದು ಯಾಕೆ ಗೊತ್ತು, ಇದು ಸೇಫ್ ಆಗಿದೆ ಇದು. ಹೌದಾ? ನಮ್ ನಾಗೇಶ್ ಸರ್ ನೋಡಿದ್ರು. ಹಾ sir, you can do it. ಹಿಂಗೆ ಹಿಂಗೆ ಉಲ್ಟಾ ಉಲ್ಟಾ. ಹಾ, ತಿರಕ್ಸರು ಚೆನ್ನಾಗಿ. ಧನು ಮಾಸ್ಟರ್ ಒಂದ್ಸಲ ತೋರಿಸಿ ಆ ದೊಡ್ಡ ದೊಡ್ಡ ಸೋಟ. ಆವಾ ಶಾರದಾ ಗೌಡ್ರು ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಬಂದಿದ್ರು ಸರ್ ಅವರು? ಹಾ, ಬಂದಿದ್ರು ಬಂದಿದ್ರು. ಓ, ಬಂತು ಬಂತು ಬಂತು. ಅದು
ನಾವೆಲ್ಲ ರೈಟ್ ಸೈಡ್ ತಿರ್ಗಕ್ಕೆ ಕಷ್ಟ, ನಮ್ ಪ್ರೊಡ್ಯೂಸರ್ ಲೆಫ್ಟ್ ಸೈಡ್ ತಿರುಗಿಸ್ತವ್ರು.
ಅದಕ್ಕೆ ಸರ್ ನೀವು ನಿರ್ಮಾಪಕರು. ಹಾ, ಈಗ ಮಾತಾಡೋಣ. ಸಿನಿಮಾ 13ಕ್ಕೆ ರಿಲೀಸ್ ಡೇಟ್ ಅನೌನ್ಸ್ ಮಾಡಿದೀರಾ, ಹಾಡು ಇವತ್ತಷ್ಟೇ ಲಾಂಚ್ ಆಗಿದೆ, ರಿಲೀಸ್ ಆಗಿದೆ, ಏನ್ ಹೇಳ್ತೀರಾ?
ಏನ್ ಹೇಳ್ಬೇಕು ಅಂದ್ರೆ ರಿಲೀಸ್ ಆಗಿದೆ, ಎಲ್ಲರೂ ನೋಡ್ಬೇಕು. ಸಾಂಗ್ ಯಾವ್ದಿರ ಇದೆ ಅಂತ ಎಲ್ಲರೂ ಶೇರ್ ಮಾಡಿ, ಚೆನ್ನಾಗಿ ನೋಡಿ.
ಚೆನ್ನಾಗಿದೆ ಸರ್ ಫ್ರೇಮಿಂಗ್, ಸೌಟ್ ಇಟ್ಕೊಂಡು ಹೇಳ್ತಾ ಇರೋದು.
ಹೌದಲ್ವಾ? ಸುರೇಶ್ ಅಣ್ಣ ಹಿಡ್ಕೊಳ್ಳಿ ನೀವೇ ಹಂಗಾರೆ ಹೇಳಿ ಮೇಡಮ್.
ಇರ್ಲಿ, ಚೆನ್ನಾಗಿದೆ. ಹಾ,
ತುಂಬಾ ಚೆನ್ನಾಗಿದೆ. 13ಕ್ಕೆ, ಸೆಪ್ಟೆಂಬರ್ 13ಕ್ಕೆ ನಮ್ಮ Kaalapatthar ಸಿನಿಮಾ ರಿಲೀಸ್ ಆಗ್ತಿದೆ. ದಯಮಾಡಿ ಎಲ್ಲ ನೋಡಬೇಕು. ಹಾಗೂ ನಮ್ಮ ಮಾಧ್ಯಮ ಮಿತ್ರರು ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಬೇಕು. ನೀವು ಹಿಂದಿಂದನೂ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದೀರಾ, ಮುಂದೆನೂ ಇದೇ ರೀತಿ ನೀವು ಸಪೋರ್ಟ್ ಮಾಡೇ ಮಾಡ್ಬೇಕು ನಮಗೆ. ಖಂಡಿತವಾಗೂ ನಿಮಗೆ ಒಂದು thanks ಹೇಳಕ್ ಇಷ್ಟಪಡ್ತೀನಿ.
ಸೂಪರ್. ಸುರೇಶ್ ಸರ್.
ಜಾಸ್ತಿ ಮಾತಾಡ್ತೀನಿ ಅಲ್ವಾ ಈಗ ಇವತ್ತು?
ಇಲ್ಲ ಸರ್, ನಿಮ್ಗೆ ಏನಾರು ಹೇಳಕ್ಕಿದ್ರೆ ಮಾತಾಡ್ಬೋದು.
ಅಲ್ಲ, ಇದು ಸೌಟ್ ಹಿಡ್ಕೊಂಡ್ಮೇಲೆ ಒಂದ್ ಸ್ವಲ್ಪ ಶಕ್ತಿ ಬಂದಿದೆ ಅಂದ್ರೆ ಮೈಕ್ ಇಲ್ಲ ಮೈಕ್ ಹಿಡ್ಕೊಂಡು ಸ್ವಲ್ಪ ಮಾತು ಕಮ್ಮಿ ಆಗ್ಬಿಡ್ತಾವ ನಮ್ಗೆ.
ಶೇಕ್ ಆಗ್ತಿದೆ, ಶೆಕೆ ಬರ್ತಿದ್ಯಾ ಹಂಗೆ?
ಮಾತಾಡೋಣ.
ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ನಮಸ್ಕರಿಸುತ್ತಾ, ಇದೇ ಮುಂದಿನ ತಿಂಗಳು 13ನೇ ತಾರೀಕು ನಮ್ಮ Kaalapatthar cinema all over Karnataka ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ಖಂಡಿತ ಇದೇ ತರ ನಿಮ್ ಸಪೋರ್ಟು ಸಹಕಾರ ನಮ್ಗೆ ಇರ್ಲಿ ಅಂತ ಹೇಳ್ಕೊತೀನಿ. ಆದ್ರೆ ಕನ್ನಡ ಎಲ್ಲ ಜನತೆನೂ ನಮ್ಮ Kaalapatthar ಸಿನಿಮಾನ ಆಶೀರ್ವಾದ ಮಾಡಬೇಕು ಅಂತ ಎಲ್ಲರೂ ಕೇಳ್ಕೊತಾ ಇದ್ದೀನಿ.